ಸುನಿಯವರು ಒಂದು ಹಗ್ಗು ಮುತ್ತು ಇಲ್ಲದೆ ಪ್ರೀತಿ ಹೇಳಿದ್ದಾರೆ ಇದರಲ್ಲಿ.
You are disappointed you are disappointed that there was no hug and kiss.
ಹಾಂ, Peppe ಆಮೇಲೆ ಆನ ಅಂದೊಂದಿತ್ತು ಕಾಲ ಕಂಪ್ಲೀಟ್ ಫಿನಿಶ್ ಆಗಿದೆ. ಆ್ಯಕ್ಚುಲಿ Music ಬಂದು ನಿಮ್ಮ ತುಂಬ ಮಿಸ್ಟೇಕ್ಗಳನ್ನ ಮುಚ್ಚಿಬಿಡುತ್ತೆ.
ಮುಚ್ಬಿಟ್ಟು.
ಪರಶುರಾಮ್ ಅದು ಒಂದು ಸಿನಿಮಾ, ಅದು ಏನಕ್ಕಂತ ಗೊತ್ತಿಲ್ಲ, ಬಟ್ ಚಿಕ್ಕ ವಯಸ್ಸಿಂದ ಸ್ಕೂಲಿಂದ ಬಂದ ತಕ್ಷಣ ಆ ಸಿನಿಮಾ ನೋಡಿ ಊಟ ಮಾಡೋದು.
ನಿಮ್ಗೆ ಯಾವ ಥರದ ಕಷ್ಟ ಆಗುತ್ತೆ ಆ್ಯಕ್ಟಿಂಗಲ್ಲಿ, ಯಾವ ಥರದ್ದು ನಿಮ್ಗೆ ಇಷ್ಟ ಆಗುತ್ತೆ? ಫಾರ್ ಎಕ್ಸಾಂಪಲ್ ಈಗ dance, for example fight, for example comedy, ಆ ಥರ ಈ ನಿಮ್ಗೇನು ತುಂಬ ಇಷ್ಟ ಆಗುತ್ತೆ?
ಹ್ಞೂ
ನಿಮಗೆ ಕಷ್ಟ ಆಗೋದು ಯಾವುದು?
ಈಗ ಕಾಮಿಡಿ, ನಾನು ಈ ಸಿನಿಮಾ ಇನ್ನೊಂದು ರೀಸನ್ ತೊಗೊಂಡಿದ್ದು ಬಂದು ಯಾಕಂದರೆ ಕಾಮಿಡಿ ಅಂತ ಒಂದು ಅತಿಶಯಲ್ಲಿ ಆ ಹ್ಯೂಮರ್ ತುಂಬ ಚೆನ್ನಾಗಿತ್ತು. ಆಮೇಲೆ ನಾನು ಯಾವ ಸಿನಿಮಾದಲ್ಲೂ ಹ್ಯೂಮರ್ ಟ್ರೈ ಮಾಡೇ ಇರಲಿಲ್ಲ. ಆಮೇಲೆ ಹ್ಯೂಮರ್ ಬಂದ್ಬಿಟ್ಟು ಒಂಥರ ಆರ್ಟ್, ಅದು ತುಂಬ ಕಷ್ಟ ಅನ್ಸುತ್ತೆ ಎಲ್ಲರಿಗೂ, ತುಂಬ ಈಸಿಯಾಗಿ ಬರಲ್ಲ ಒಬ್ರನ್ನ ನಗ್ಸೋದು, ಅದೊಂದು ಅದು ಒಬ್ರನ್ನ ನಗ್ಸೋದು. ಆಮೇಲೆ ಇನ್ನೊಂದು ಏನಂದರೆ ಹ್ಯೂಮರ್ ಸಿನಿಮಾ ಮಾಡ್ಬೇಕಂದ್ರೆ ಈಗ ರಿಸಲ್ಟ್ ನಮಗೆ ಸೆಟ್ಟಲ್ಲೇ ಸಿಕ್ಬಿಡುತ್ತೆ. ಈಗ ಒಂದು ಡೈಲಾಗ್ ಮಾತ್ ಮಾತಾಡಿದ ತಕ್ಷಣ ಅಲ್ಲಿ ಯಾರು ಜನ ಎಲ್ಲರೂ ನಕ್ಕಿದ್ರೆ ಗೊತ್ತು ಇಲ್ಲಿ ಡೈಲಾಗ್ ವರ್ಕ್ ಆಗ್ತಿಲ್ಲ ಅಂತ. ಬಟ್ ಇನ್ನೊಂದು ಹೆಂಗಂದ್ರೆ ಹ್ಯೂಮರ್ ಹೆಂಗಂದ್ರೆ ತಿರ್ಗಾ ಎರಡು ಮೂರು ಸಲ ಟ್ರೈ ಮಾಡಾದ್ಮೇಲೆ ಅದು ಹ್ಯೂಮರ್ ಹೊಟ್ಟೋಗ್ಬಿಡುತ್ತೆ.
ಹೊರಟೋಗ್ಬಿಡುತ್ತೆ.
ಅದೊಂದು ಫಸ್ಟು ಸ್ಪಾಂಟೇನಿಟಿ ಸ್ಪಾಂಟೇನಿಯಸ್ ಆಗಿ ಬಂದಾಗ ಮಾತ್ರ ವರ್ಕ್ ಆಗುತ್ತೆ.
ಕರೆಕ್ಟ್.
ಸೊ ಆ ವೇ ತುಂಬ ಇಷ್ಟ ಆಯಿತು, ಅದು ತುಂಬ ಇಂಟ್ರೆಸ್ಟಿಂಗ್ ಆಯಿತು, ತುಂಬ ಎಕ್ಸೈಟ್ ಆಯಿತು. ಹೆಂಗೆ ಆಮೇಲೆ ಅಲ್ಲಿ ಸೆಟ್ಟಲ್ಲಿ ಎಲ್ಲದೂ ಹಂಗೆ ತಾನಾಗಿ ತಾನೇ ವರ್ಕ್ ಆಗ್ತಾಯಿತ್ತು. ಆಮೇಲೆ ಅಲ್ಲಿ ರಿಸಲ್ಟ್ ಅಲ್ಲೇ ಕಾಣಿಸ್ತಾ ಇತ್ತಲ್ಲ, ಅದು ಇನ್ನೂ ಹುಮ್ಮಸ್ ಕೊಡ್ತಾಯಿತ್ತು, ಇನ್ನೂ ಖುಷಿ ಕೊಡ್ತಾಯಿತ್ತು, ಅದು ಇನ್ನೂ ಚೆನ್ನಾಗೇ ಬರ್ತಾಯಿತ್ತು. ಸೊ ಅದನ್ನ ಪ್ಲೇ ಮಾಡೋಕ್ಕೆ ಯಾವಾಗಲೂ ಇಷ್ಟ ಆಯಿತು. ಬಟ್ ಆಮೇಲೆ ಸುನಿ ಅವರು ಈ ಕ್ಯಾರೆಕ್ಟರ್ಗೆ ಇಷ್ಟು ಹ್ಯೂಮರ್ ಇರುತ್ತೆ ಅಂತ ಹೇಳಿದ ತಕ್ಷಣ ನನಗೆ ಈ ಕ್ಯಾರೆಕ್ಟರ್ ಇನ್ನೂ ಜಾಸ್ತಿ
ಹ್ಞೂ ಹ್ಞೂ ಹ್ಞೂ
ಇಷ್ಟ ಆಯಿತು.
Okay, so that is one of the reasons why you chose to do this.
ಹ್ಞೂ
Okay, ಅದೇ ನಾನು ಹ್ಯೂಮರು ಜೊತೆಗೆ ಈಗ ರೊಮ್ಯಾಂಟಿಕ್ ಸೀನ್ಗಳಿರ್ತವೆ, ನಿಮ್ಗೆ ಕಂಫರ್ಟಬಲ್ ಆಗಿತ್ತಾ ಅದೆಲ್ಲ? ನೀವು ಮಾಡಿದ ಕಡಿಮೆ ರೊಮ್ಯಾಂಟಿಕ್ ಸೀನ್ಗಳು ನನಗೆ ಗೊತ್ತು.
ರೊಮ್ಯಾಂಟಿಕ್ ಸೀನ್ ಮಾಡಿದ ಕಡಿಮೆ. ಆಮೇಲೆ ಇದರಲ್ಲೂ ಆ್ಯಕ್ಚುಲಿ
ಏನಿಲ್ಲ, ಹಗ್ ಮಾಡಿದ್ದೇ ಇಲ್ಲ ಅನ್ಸುತ್ತಲ್ವಾ ನೀವು?
ಹಗ್ ಮಾಡೋ ಒಂದು ಒಂದೆರಡು ಹಗ್ ಇರ್ಬೋದು ಅನ್ಸುತ್ತೆ. ಸೊ ಸುನಿಯವರು ಒಂದು ಹಗ್ಗು ಮುತ್ತು ಇಲ್ಲದೆ ಪ್ರೀತಿ ಹೇಳಿದ್ದಾರೆ ಇದರಲ್ಲಿ.
You are disappointed you are disappointed that there was no hug and kiss.
ಹಾಂ, I was in disappointed. ಯಾಕೆ ಏನು? ಹಾಂ
ಹೇಳಿಲ್ವಾ ಅವ್ರಿಗೆ ಒಂದೆರಡು ಇಡಿ ಅಂತ?
ಹಾಂ
ಒಂದೆರಡು ಇಡಿ ಅಂತ ಹೇಳಿಲ್ವಾ ಅಂದೆ?
ಇಲ್ಲ ಇಲ್ಲ, ಆ ಥರ ಹೇಳಿಲ್ಲ, ಕರೆಕ್ಟ್ ಆಗಿತ್ತು, ಪರ್ಫೆಕ್ಟ್ ಆಗಿತ್ತು.
ಕರೆಕ್ಟ್ ಆಗಿತ್ತು. ಓಕೆ, ಸೊ ಹಾಗೆ ನಾವು ವಿನಯ್ ರಾಜ್‌ಕುಮಾರ್ ಅವ್ರ ಬ ಜೊತೆ ಮಾತಾಡ್ತಿರ್ಬೇಕಾದ್ರೆ ಇವತ್ತು ಬೆಳಗ್ಗೆ ನಾನು ಪ್ರೊಡ್ಯೂಸರ್ ಜೊತೆ ನಿನ್ನೆಯಿಂದ ನಾನು ಮಾತಾಡ್ತಾನೆ ಇದ್ದೆ, ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಎಲ್ಲರೂ ನಿಮ್ಮ ಕಮಿಟ್ಮೆಂಟು ಅದ್ರ ಬಗ್ಗೆ ತುಂಬ ಯಾವಾಗಲೂ ಹೇಳ್ತಿರ್ತಾರೆ. ನಿಮ್ಮ ತಂದೆಯವ್ರು ಫಾರ್ ಎಕ್ಸಾಂಪಲ್, ಅವ್ರು ತುಂಬ ಸಿನಿಮಾಗಳ ಹಿಂದೆ ಒಂದು ಶಕ್ತಿಯಾಗಿ ನಿಂತ್ಕೊಂಡಿದ್ರು. ಆ ಥರದ ಪ್ಲ್ಯಾನ್ ಇದೆಯಾ ನಿಮಗೆ?
ಬಟ್ ಅದೇ ನಾನು ಇವಾಗ ಈಗ ಆ್ಯಕ್ಟಿಂಗಲ್ಲೂ ಇನ್ನೂ ಐದು ಮೂವಿ ಮಾಡಿದ್ದೀನಿ. ಸೊ ಇನ್ನೊಂದಷ್ಟು ಸಿನಿಮಾಗಳು ಮಾಡಿ, ಇನ್ನೊಂದಷ್ಟು ಎಕ್ಸ್ಪೀರಿಯನ್ಸ್ ಗೇನ್ ಮಾಡಿ, ನೆಕ್ಸ್ಟ್ ಅದಾದಮೇಲೆ ಪ್ರೊಡಕ್ಷನ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು ಮಾಡೋಣ ಅಂತ. ಇಲ್ಲ ನಮ್ಮ ವಜ್ರೇಶ್ವರಿ ಕಂಬೈನ್ಸಿಂದ ಸಿನಿಮಾ ಪ್ರೊಡಕ್ಷ ಪ್ರೊಡ್ಯೂಸ್ ಮಾಡೋದಾಗಲಿ, ಫಸ್ಟ್ ನಂಗೆ ಅನ್ಸುತ್ತೆ ನಾನು ಇನ್ನೊಂದು ಸ್ವಲ್ಪ ಸಿನಿಮಾಗಳು ಮಾಡಬೇಕು ಅನಿಸುತ್ತೆ ನನಗೆ. ಅದ್ರ ಮೇಲೆ ಜಾಸ್ತಿ ಆಸಕ್ತಿ ಇದೆ ಈಗ. ಸೊ ಒಂದಷ್ಟು ಸಿನಿಮಾಗಳು ಮಾಡಿ ಅದಾದಮೇಲೆ ನೋಡೋಣ ಅಂತ.
ಎಸ್, ಈ ಈ ಈ ಒಂದು ಈ ಸಿನಿಮಾ ಮುಗೀತಿದ್ದಂಗೆ ಮತ್ತೆ ನಿಮ್ದು ಎರಡು ಸಿನಿಮಾಗಳಿದೆ, ಪೇಪೆ ಒಂದು ಮತ್ತು ಗ್ರಾಮಾಯಣ.
ಹ್ಞೂ ಪೇಪೆ ಪೆಪೆ ಒಂದು, ಅಂದೊಂದಿತ್ತು ಕಾಲ, ಆಮೇಲೆ ಗ್ರಾಮಾಯಣ. ಸೊ ಗ್ರಾಮಾಯಣಕ್ಕೆ ಇವಾಗ ಶೂಟಿಂಗ್ ನಡೀತಾ ಇದೆ. ಸೊ ಫಸ್ಟ್ ಸ್ಕೆಡ್ಯೂಲ್ ಆಗಿದೆ, ಇನ್ನೊಂದು ಸ್ಕೆಡ್ಯೂಲ್ ನೆಕ್ಸ್ಟ್ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಸ್ಟಾರ್ಟ್ ಆಗುತ್ತೆ. ಪೆಪ್ಪೆ ಆಮೇಲೆ ಅನ ಅಂದೊಂದಿತ್ತು ಕಾಲ ಕಂಪ್ಲೀಟ್ ಫಿನಿಶ್ ಆಗಿದೆ.
ಸೊ ಈ ಈ ಒಂದು ಒಂದು ಸರಳ ಪ್ರೇಮ ಕಥೆಗೆ ನೀವು ಸುಮಾರು ಕಡೆ ತಿರುಗಾಡಿದ್ರಿ, ಆಮೇಲೆ ಜನರ ಜೊತೆ ಮಿಂಗಲ್ ಆಗಿದ್ರಿ ಅಲ್ವಾ? ನಾನು ನಾನು ಅಬ್ಸರ್ವ್ ಮಾಡ್ದಂಗೆ. So how was that experience, you know directly going and connecting with the audience, how was that?
Actually ಅದು ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾನು ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸ್ ಆದಮೇಲೆ ತಿರ್ಗಾ ಸಿನಿಮಾ ಸಿನಿಮಾ ರಿಲೀಸ್ ಆಗಿತ್ತು. ಒಂದಷ್ಟು ಜನ ಫ್ಯಾನ್ಸ್ ಜೊತೆ ನಾನು ಯಾವಾಗಲೂ ಟಚಲ್ಲಿ ಇರ್ತೀನಿ. ಅಂದರೆ ಅಂದರೆ ಫೋನಲ್ಲಿ ಆಗಿರ್ಬೋದು, ಇಲ್ಲ ಮನೆ ಹತ್ರ ಬರ್ತಾರೆ ಮಾತಾಡ್ತಾರೆ, ಒಂದಷ್ಟು ಒಂದು ಕ್ಲೋಸ್ ಸರ್ಕಲ್ ಆಫ್ ಫ್ಯಾನ್ಸ್ ಜೊತೆ ಯಾವಾಗಲೂ ಟಚಲ್ಲಿ ಇರ್ತೀನಿ. ಬಟ್ ಒಂದು ವೈಡರ್ ಆಸ್ಪೆಕ್ಟಲ್ಲಿ ತುಂಬ ಫ್ಯಾನ್ಸ್ಗಳನ್ನ ತುಂಬ ವರ್ಷಗಳಾಯಿತು. ಒಂದು ಸಿನಿಮಾಕ್ಕಾಗಿ ಹೋಗಿ ಮೀಟ್ ಮಾಡಿ ತುಂಬ ವರ್ಷಗಳಾಗಿತ್ತು. ಅದ ಅದಕ್ಕೋಸ್ಕರ ಪ್ರತಿಯೊಂದು ಈಗ ಹುಬ್ಳಿ, ಬೆಳಗಾಂ, ಧಾರವಾಡ, ಏನದು ಮೈಸೂರು, ಮಂಡ್ಯ, ಸಾಕಷ್ಟು ಜಾಗಕ್ಕೆ ಇಡೀ ತಂಡ ಹೋಗಿ ಮೀಟ್ ಮಾಡಿದ್ವಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು. ತುಂಬ ತುಂಬ ಸಾಕಷ್ಟು ಪ್ರೀತಿ ಕೊಟ್ಟರು. ತುಂಬ ಜನ ಬಂದು ಸೇರ್ಕೊಂಡಿದ್ರು. ಎಲ್ಲರೂ ತುಂಬ ಖುಷಿ ಪಡ್ತಾಯಿದ್ರು, ಈಗ ಸಿನಿಮಾ ತಿರ್ಗಾ ನಂದೊಂದು ಸಿನಿಮಾ ರಿಲೀಸ್ ಆಗ್ತಿದೆ ಇಷ್ಟು ವರ್ಷ ಆದಮೇಲೆ ಅಂತ. ಅದು ಎಕ್ಸ್ಪೀರಿಯನ್ಸೇ ತುಂಬ ಇಷ್ಟ. ಅದಕ್ಕೆ ಏನಂತ ತುಂಬ thankful and humble by their ಇದು ಅಂತಂದರೆ ಅವ್ರ ರೆಸ್ಪಾನ್ಸ್ ಆಮೇಲೆ ಅವ್ರ ಲವ್ ಇಂದ.
ನಿಮ್ಮನ್ನು ನೀವು ತೆರೆ ಮೇಲೆ ನೋಡ್ಕೊಂಡಾಗ ಏನು ಅನಿಸುತ್ತೆ ವಿನಯ್ ನಿಮಗೆ?
ತೆರೆ ಮೇಲೆ ನೋಡ್ಕೊಂಡಾಗ ಒಂಥರ ಅದು ಒಬ್ಬನೇ ನೋಡೋದು ಬೇರೆ, ಒಂದಷ್ಟು ಜನ ಜೊತೆ ನೋಡೋದು ಬೇರೆ.
ಓಕೆ.
ಸ್ಟಾರ್ಟಿಂಗ್ ಸಿನಿಮಾ ನೋಡಿದಾಗೆಲ್ಲ ಜಾಸ್ತಿ ಒಂದಷ್ಟು ಮಿಸ್ಟೇಕ್ಗಳೇ ಕಾಣಿಸ್ತಾ ಇರುತ್ತೆ. ಇದನ್ನ ಇಂಪ್ರೂವೈಸ್ ಆಗಿರ್ಬೋದು, ಇದು ಈ ಥರ ಚೆನ್ನಾಗಿ ಮಾಡಿರ್ಬೋದು, ಓ ಇಲ್ಲ ಇದು ಚೆನ್ನಾಗಿ ಬಂದಿದೆ ಅಂತ ಅನ್ಸ್ಬೋದು. ಈಚ್ ಟೈಮ್ ನೋಡಿದಾಗ ಏನಾದ್ರು ಒಂದು ಕಾಣಿಸ್ತಾನೆ ಇರುತ್ತೆ. ಬಟ್ ಒಂದು ನಾಲ್ಕೈದು ಸಲ, ಈಗ ಈ ಸಿನಿಮಾ ಒಂದು ನಾಲ್ಕು ಸಲ ನೋಡಿದೆ, ದೊಡ್ಡಪ್ಪನ ಸಲ ದೊಡ್ಡಪ್ಪನ ಜೊತೆ ನೋಡಿದೆ, ಫ್ರೆಂಡ್ಸ್ ಜೊತೆ ನೋಡಿದೆ, ಕ್ರೌಡ್ ಜೊತೆ ನೋಡಿದೆ. ನಾಲ್ಕೈದು ಸಲ ಆದ್ ನಾಲ್ಕೈದು ಸಲ ನೋಡಾದ್ಮೇಲೆ ಆಮೇಲೆ ನಾರ್ಮಲ್ ಸಿನಿಮಾ ನೋಡ್ದಂಗೆ ಅನಿಸುತ್ತೆ.
ಹ್ಞೂ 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 ಅಣ್ಣವರು ಅಂದರೆ ಕನ್ನಡ ನಾಡಿನ ಅವಿಭಾಜ್ಯ ಅಂಗ. ಸೊ ಆಮೇಲೆ ಶಿವಣ್ಣ ಅವರು, raghavendra rajkumar, ಆಮೇಲೆ puneeth rajkumar, you know they have become part of our lives actually. Okay, so ನನ್ಗೆ ಸುಮ್ಮನೆ ಒಂದು ಕ್ಯೂರಿಯಾಸಿಟಿ ಕೇಳ್ತಾ ಇರೋದು ನಾನು, ನಿಮ್ಮ ನಿಮ್ಗೆ ನಿಮಗೆ ಕೇಳಿದರೆ ಅವ್ರ ಒಂದು ಕ್ವಾಲಿಟಿ ನಾನು ಏನೋ this quality I want to imbibe ಅಂದರೆ ಯಾವ ಕ್ವಾಲಿಟಿ ತೊಗೊಳಕ್ಕೆ ಇಷ್ಟಪಡ್ತೀರಾ ನೀವು?
ನಮ್ಮ ಅನ್ಸುತ್ತೆ ನಮ್ಮ ಲೈಫ್ ನಮ್ಮ ಲೈಫು ಕೂಡ ತುಂಬ ಅವರಿಂದ ಡಿಫೈನ್ ಆಗಿದೆ. ಈಗ ನನಗೆ ತಾತ ಯಾವತ್ತೂ ಏನೂ ಹೇಳಿಲ್ಲ, ಬಟ್ ತುಂಬ ಜನರಿಗೆ ಹೇಗೆ ಅವ್ರ ಸಿನಿಮಾ ನೋಡಿ ಒಂದು ಲೈಫಲ್ಲಿ ಒಂದು ಅವ್ರ ಆದರ್ಶಗಳು, ಪ್ರಿನ್ಸಿಪಲ್ಸ್ ಹೆಂಗೆ ಫಾರ್ಮ್ ಆಗಿದೆ, ನನಗೂ ಕೂಡ ತುಂಬ ಪ್ರಿನ್ಸಿಪಲ್ಸ್ ಬಂದ್ಬಿಟ್ಟು ತಾತನ ಸಿನಿಮಾಗಳು ನೋಡಿಂದನೇ ಇನ್ಕಲ್ ನನ್ನಲ್ಲಿ ನಾನು ಇನ್ಕಲ್ಕೇಟ್ ಮಾಡ್ಕೊಂಡಿರೋದು. ಅಂದರೆ ಅವ್ರ ಸಿನಿಮಾಗಳು ನೋಡಿನೇ ಎಷ್ಟೊಂದು ವ್ಯಾಲ್ಯೂಸ್ ನಾನು ಕಲ್ತ್ಕೊಂಡಿರೋದು. ಸೊ ತಾತಂದು ಮೇನ್ ಅಂದರೆ ಸಿಂಪ್ಲಿಸಿಟಿ. ಈಗ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ ತಾತ ಹಾಕೋಣ ಬಟ್ಟೆ ವೈಟ್ ಆ್ಯಂಡ್ ವೈಟ್, ಅದು ಆ್ಯಕ್ಚುಲಿ ಈಗ ಎಷ್ಟು ಡಿಫ್ರೆನ್ಸ್ ಮಾಡುತ್ತೆ ಅಂದರೆ, ಈಗ ನಾವು ತುಂಬ ಗ್ರ್ಯಾಂಡಾಗಿ ಬಟ್ಟೆ ಹಾಕೊಂಡು ಆಚೆ ಹೋಗ್ಬೋದು, ಅಲ್ಲಿ ಒಬ್ರು ಫ್ಯಾನ್ ನೋಡ್ತಾರೆ, ಇಲ್ಲ ಯಾರೋ ಅವ್ರ ಹತ್ರ ಮೇ ಬಿ ಪಾಪ ಅವ್ರ ಹತ್ರ ಅಷ್ಟು ದುಡ್ಡಿರಲ್ಲ ಆ ಥರ ಬಟ್ಟೆ ತೊಗೊಳಕ್ಕೆ, ಅವ್ರದ್ದು ಯಾವಾಗಲೂ ಆಸ್ಪಿರೇಷನ್ ಬಂದ್ಬಿಟ್ಟು ಆ ಥರ ಬಟ್ಟೆ ಹಾಕೊಳ್ಬೇಕು, ಆ ಥರ ಬಟ್ಟೆ ಹಾಕೊಳ್ಬೇಕು ಅಂತ ಇರುತ್ತೆ. ಬಟ್ ಈ ಕೆಲಸ ಮಾಡಬೇಕು ಇಲ್ಲ ಬೇ ಮತ್ತೊಂದು ಮಾಡಬೇಕು ಅಂತ ಆಸ್ಪಿರೇಷ್ ಆಸ್ಪಿರೇಷನ್ಗಿಂತ ನೋಡೋಕೆ ಚೆನ್ನಾಗಿರ್ಬೇಕು, ಇಲ್ಲ ಒಳ್ಳೆ ಬಟ್ಟೆ ಹಾಕೊಂಡಿರ್ಬೇಕು ಅಂತ ಒಂದು ಆಸ್ಪಿರೇಷನ್ ಇರುತ್ತೆ. ಬಟ್ ನಾವು ಸಿಂಪಲ್ ಆಗಿದ್ದಾಗ ಅವ್ರಿಗೆ ಆ ಆಸ್ಪಿರೇಷನ್ ಹೋಗುತ್ತೆ, ಬೇರೆ ಆಸ್ಪಿರೇಷನ್ಸ್ ಬರುತ್ತೆ.
ಕರೆಕ್ಟ್.
ಅವ್ರಿಗೆ ಒಂದು ಇನ್ಸೆಕ್ಯೂರಿಟಿ ಫೀಲ್ ಆಗಲ್ಲ, ನಮ್ಮ ಹತ್ರ ಅಷ್ಟು ಒಳ್ಳೆ ಬಟ್ಟೆ ಇಲ್ಲ, ನಾವು ಒಳ್ಳೆ ಬಟ್ಟೆ ಹಾಕೊಂಡ್ಬೇಕು ಅಂತ. ಅಂದರೆ ಇದು ನಾರ್ಮಲ್ ಬಟ್ಟೆ ಆ್ಯಕ್ಚುಲಿ ಸೆಕೆಂಡ್ರಿ, ಅದು ಇಂಪಾರ್ಟೆಂಟೇ ಅಲ್ಲ. ಸೊ ಅಷ್ಟು ಒಂದು ಒಂದು ಬಟ್ಟೆಯಿಂದ ಅಷ್ಟೊಂದು ಕಲಿಬೋದು. ಸೊ ಮೇನ್ ಅಂದರೆ ಅವ್ರ ಸಿಂಪ್ಲಿಸಿಟಿ, ತಾತನಿಂದ ಅವ್ರ ಸಿಂಪ್ಲಿಸಿಟಿ ಕಲಿಯೋಕ್ಕೆ ತುಂಬ ಇಷ್ಟಪಡ್ತೇನೆ.
ಶಿವಣ್ಣ ಅವರಿಂದ ಏನು ಕಲಿಯೋಕ್ಕೆ ಇಷ್ಟಪಡ್ತೀರಾ?
ದೊಡ್ಡಪ್ಪಯಿಂದ ಏನಂದರೆ ಅವರೊಂದು ಅವ್ರು ತುಂಬ ಪಾಸಿಟಿವ್. ಅಂದರೆ ನೀವು ಎಷ್ಟೇ ಬೇಜಾರಾಗಿರಲಿ ಇಲ್ಲ ಏನೋ ಟೆನ್ಷನ್ ಇರಲಿ, ಅವ್ರನ್ನ ನೋಡಿದ ತಕ್ಷಣ, ಮೀಟ್ ಮಾಡಿದ ತಕ್ಷಣ ನೀವು ಅದು ಅದೇ ಹೊಟ್ಟೋಗ್ಬಿಡುತ್ತೆ, ಹೆಂಗಂತ ಗೊತ್ತಿಲ್ಲ.
ಓಕೆ
ಅಂದರೆ ಅವ್ರ ವಾಯ್ಸ್ ಕೇಳಿದ ತಕ್ಷಣವೇ ಒಂಥರ ಚಿಯರ್ಫುಲ್ನೆಸ್ ಬರುತ್ತೆ, ಒಂಥರ ಖುಷಿ ಬರುತ್ತೆ, ಒಂದು ಸ್ವಲ್ಪ ಒಂಥರ ಒಂದು ಎಕ್ಸೈಟ್ಮೆಂಟ್ ಬರುತ್ತೆ. ಸೊ ದೊಡ್ಡಪ್ಪನಿಂದ ಅದೊಂದು ಪಾಸಿಟಿವಿಟಿ ತೊಗೊಳ್ಬೇಕು ಅಂತ.
okay
ಆಮೇಲೆ ತಂದೆಯಿಂದ ತಂದೆಯಿಂದ ಅವ್ರು ಮಾತಾಡೋ ಸ್ಟೈಲ್ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಆರ್ಟಿಕ್ಯುಲೇಟಾಗಿ ಮಾತಾಡ್ತಾರೆ. ಅವ್ರು ಏನು ಹೇಳಬೇಕು ಕರೆಕ್ಟಾಗಿ ಮೀನಿಂಗ್ಫುಲ್ಲಾಗಿ ಹೇಳ್ತಾರೆ. ಸೊ ಅವ್ರ ಅವರಿಂದ ಆ ಮಾತು ಕಲಿಬೇಕಂದ್ರೆ ತುಂಬ ಇಷ್ಟ. ಚಿಕ್ಕಪ್ಪನಿಂದ ಒಂದು ಪರ್ಸ್ನಾಲಿಟಿ, ಓವರ್ ಆಲ್ ಪರ್ಸ್ನಾಲಿಟಿ ಇದ್ದರೆ ಈ ಥರ ಇರಬೇಕು ಅಂದರೆ ಅದು ಚಿಕ್ಕಪ್ಪಯಿಂದ. ಸೊ ಚಿಕ್ಕಪ್ಪಯಿಂದ ಆಮೇಲೆ ಅವ್ರ ಮುಖದಲ್ಲಿ ಯಾವಾಗಲೂ ಆ ನಗು ಇರುತ್ತೆ. ನಾನು ರೀಸೆಂಟಾಗಿ ಒಂದ್ಸಲಿ ಅವ್ರದ್ದು ಫೋಟೋಗಳನ್ನೆಲ್ಲ ನೋಡ್ತಾ ಇದ್ದೆ ಇಂಟರ್ನೆಟ್ಟಲ್ಲಿ ಇರೋದೆಲ್ಲ. ಒಂದು ಫೋಟೋಲು ಅವರು ನಗು ಇಲ್ಲದೆ ಇಲ್ವೇ ಇಲ್ಲ, ಎಲ್ಲ ಫೋಟೋಲು ನಗ್ತಾನೆ ಇರ್ತಾರೆ, ಒಂದು ಸ್ಮೈಲ್ ಇದ್ದೇ ಇರುತ್ತೆ. ಸೊ ಅವರಿಂದ ಆ ಸ್ಮೈಲ್, ಆ ಥರ ಒಂದು ಸ್ಮೈಲ್ ಯಾವಾಗಲೂ ನಮ್ಮಲ್ಲಿ ಇರಲಿ ಅಂತ.
okay that's that's really wonderful. ಈ ಅಣ್ಣವ್ರ ಬಗ್ಗೆ ಮತ್ತು ಈ ವಿಚಾರಗಳ ಬಗ್ಗೆ ಮಾತಾಡದೆ ಮಾತಾಡೋಕ್ಕೆ ಆಗ್ತಾ ಇಲ್ಲ, but still I am trying not to, but still ಅಣ್ಣವ್ರ ಸಿನಿಮಾಗಳಲ್ಲಿ ನಿಮಗೆ, ಬರೀ ಅಣ್ಣವ್ರ ಸಿನಿಮಾ, ಬೇರೆ ಅವ್ರದ್ದು ಸಿನಿಮಾ ಅಲ್ಲ, ಅಣ್ಣವ್ರ ಸಿನಿಮಾಗಳಲ್ಲಿ ನೀವು ಹೇಳಿದ್ರಿ ಸಿನಿಮಾಗಳು ನೋಡಿಕೊಂಡು ಕೂಡ ನೀವು ಕ್ವಾಲಿಟಿ ಇನ್ಕಲ್ಕೇಟ್ ಆಗಿದೆ ಅಂತ ಹೇಳಿ. ನಿಮ್ಮ ಫೇವ್ರೆಟ್ ಮೂವಿ ಯಾವುದು? If you can say one or ಏನೋ ಟೂ ಆರ್ ಫೈವ್.
ನನ್ನ ಫೇವ್ರೆಟ್ ಮೂವಿ ಆಲ್ ಟೈಮ್ ಅಂದರೆ ಮೂವಿ ಥರ, ಅಂದರೆ ವಿತೌಟ್ ಅಂದರೆ ಮೂವಿ ಥರ ಎಂಟರ್ಟೈನಿಂಗ್ ಖುಷಿ ಕೊಡೋ ಮೂವಿ ಅಂದರೆ ನಂಗೆ ಯಾವಾಗಲೂ ಮಯೂರನೇ.
Mayura, okay. ಹ್ಞೂ
ಸೊ ಮಯೂರ ಅಂದರೆ ನನಗೆ ತುಂಬ ಇಷ್ಟ. ಎಸ್ ಎಲ್ ತುಂಬ ಹಲವಾರು ಸಲ ನೋಡಿದ್ದೀನಿ.
ಅದು ನಂಗೆ ತುಂಬ ಇಷ್ಟ. ಬಿಟ್ಟರೆ ನಾನಿನ್ನ ಮರೆಯಲಾರೆ. ಆಮೇಲೆ ಪರಶುರಾಮ್. ಪರಶುರಾಮ್ ಅದು ಒಂದು ಸಿನಿಮಾ, ಅದು ಏನಕ್ಕಂತ ಗೊತ್ತಿಲ್ಲ, ಬಟ್ ಚಿಕ್ಕ ವಯಸ್ಸಿಂದ ಸ್ಕೂಲಿಂದ ಬಂದ ತಕ್ಷಣ ಆ ಸಿನಿಮಾ ನೋಡಿ ಊಟ ಮಾಡೋದು.
ಓಕೆ.
ಅದು ಬರೀ ಒಂದಿನ ಅಲ್ಲ, ಒಂದು ಇಡೀ ವರ್ಷ ಇಲ್ಲ ಇನ್ನೊಂದು ಎರಡು ವರ್ಷ ಅದೊಂದು ಹ್ಯಾಬಿಟ್ ಆಗ್ಬಿಟ್ಟಿತ್ತು.
ಹಾಂ ಓಕೆ
ಸೊ ಮೊನ್ನೆ ಸ್ಕೂಲಿಂದ ಬಂದು ಆ ಸಿನಿಮಾ ಹಾಕೊಂಡು ಊಟ ಮಾಡೋದು ಏನಕ್ಕಂತ ಗೊತ್ತಿಲ್ಲ, ಅದರಲ್ಲಿ ತುಂಬ ಇಷ್ಟ. ಅದ್ರಲ್ಲಿ ತಾತನೂ ಇದೆ, ಚಿಕ್ಕಪ್ಪನೂ ಇದೆ. ಸೊ ಮೊದಲಿಂದನೂ ಆ ಸಿನಿಮಾ ತುಂಬ ಇಷ್ಟ. ಆಮೇಲೆ ಇನ್ನೊಂದು ಆ ಥರ ತುಂಬ ಹಲವಾರು ಸಿನಿಮಾ ಸಿನಿಮಾಗಳಿದೆ, ಎಲ್ಲದರಲ್ಲೂ ಏನಾದ್ರು ಒಂದು ಇರುತ್ತೆ. ಈಗಲೂ ಎಷ್ಟೊಂದು ಸಿನಿಮಾ ನೋಡೇ ಇಲ್ಲ ಆ್ಯಕ್ಚುಲಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಇನ್ನೂ ತುಂಬ ಸುಮಾರು ಸಿನಿಮಾಗಳು ನೋಡಿಲ್ಲ. ಸಡನ್ನಾಗಿ ಒಂದಿನ ನೋಡಿದ್ರೆ ಇನ್ನೂ ಹೊಸದಾಗಿ, ಎಷ್ಟು ಹೊಸದಾಗಿ ಕಾಣಿಸುತ್ತೆ ಸಿನಿಮಾ.
ಕರೆಕ್ಟ್.
ಯಾವತ್ತೂ ಹಳೆಯ ಸಿನಿಮಾ ಅಂತ ಅನ್ಸೋದೇ ಇಲ್ಲ.
ಅನ್ಸೋದೇ ಇಲ್ಲ. ಹೌದು ಹೌದು. ಎಸ್ಪೆಷಲಿ ಹಳೆ ಸಿನಿಮಾಗಳಲ್ಲಿ ಅದೊಂದೊಂದು ಎವರ್ ಲಾಸ್ಟಿಂಗ್ ವ್ಯಾಲ್ಯೂಗಳು ತುಂಬ ಇರ್ತಿದ್ವು. ಸೊ ಅದು ಆ ಒಂದು ಆ ಒಂದು ಟೈಮ್ಗೆ ಏನಿದೆ ಟ್ರೆಂಡ್ ಅದನ್ನು ನೋಡಿ ಮಾಡ್ತಿರ್ಲಿಲ್ಲ. ಸಾರ್ವಕಾಲಿಕವಾಗಿ ಏನು ವಿಷಯಗಳಿರ್ತೋ ಅದನ್ನು ಇಟ್ಕೊಂಡು ಮಾಡ್ತಿದ್ರು.
ಅದೆಲ್ಲ ಟೈಮ್ಲೆಸ್ ಪೀಸ್ ಅನ್ಸುತ್ತೆ.
ಎಸ್, ಟೈಮ್ಲೆಸ್ ಪೀಸ್ ನೀವು ಹೇಳ್ದಂಗೆ. ನೀವು ಥಿಯೇಟ್ರಲ್ಲಿ ನೋಡಿದ್ದು ಯಾವ್ದು ಸಿನಿಮಾ, ಯಾವುದು ಅಣ್ಣವ್ರ ಸಿನಿಮಾ, ಫಸ್ಟ್ ಸಿನಿಮಾ ಜನರ ಮಧ್ಯೆ ನೋ
ತಾತಂದು ಶಬ್ದವೇದಿ ಹಂಡ್ರೆಡ್ ಶಬ್ದವೇದಿ ಥಿಯೇಟ್ರಲ್ಲಿ ನೋಡಿದೆ. ಶಬ್ದವೇದಿ, ಒಡ ಹುಟ್ಟಿದವರು, ಆಮೇಲೆ ಜೀವನ ಚೈತ್ರ.
ಹ್ಞೂ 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 ಸೊ ನೀವು ಅವಾಗ ಸ್ವಲ್ಪ ದೊಡ್ಡವರಾಗಿ you started going to theatre ಆ ಟೈಮಲ್ಲಿ ಅಲ್ವಾ?
ಹಾಂ ಹಾಂ ಅದು ಮಾತ್ರ ಥಿಯೇಟ್ರಲ್ಲಿ ನೋಡಿರೋದು. ಮಿಕ್ಕಿದ್ದು ಯಾವುದು ಅವಾಗೇನು ತುಂಬ ಚಿಕ್ಕ ವಯಸ್ಸಲ್ಲಿದ್ದು.
ಅಫ್ಕೋರ್ಸ್.
ಹಾಂ, ಇದು ಆಮೇಲೆ ಜಾಸ್ತಿ ಅವಾಗ ತಾತನ ಸಿನಿಮಾಲೆಲ್ಲ ನಾವು ಒಂದು ಪ್ರೀಮಿಯರ್ ಶೋ ಅಂತ ಫ್ಯಾಮ್ಲಿಗೆ ಮಾತ್ರ ಮಾಡ್ಕೊಟ್ಟಿರ್ತಾ ಇದ್ವಿ.
ಓಕೆ.
ಸೊ ಅಲ್ಲೇ ನೋಡ್ಬಿಟ್ಟಿರ್ತಾ ಇದ್ವಿ, ಥಿಯೇಟರ್ಗೆ ಹೋಗ್ತಾ ಇರಲಿಲ್ಲ. ಬರೀ ಶಬ್ದವೇದಿಗೆ ಪ್ರಾಪರಾಗಿ ಥಿಯೇಟರ್ ಹೋಗಿದೆ ಅನ್ಸುತ್ತೆ. ಶಬ್ದವೇದಿ, ಜೀವನ ಚೈತ್ರ ಎರಡಕ್ಕೆ ಮಾತ್ರ ಥಿಯೇಟರ್ಗೆ ಹೋಗಿರೋದು, ಮಿಕ್ಕಿದೆಲ್ಲ ಮನೇಲೇ ನೋಡ್ಬಿಟ್ಟಿರ್ತಾ ಇದ್ವಿ.
ನಿಮಗೆ ಯಾವುದು ಶೂಟಿಂಗ್ ಹೋಗಿದ್ದು ಯಾವ್ದು ನೆನಪಿದೆ, ಯಾವ್ದು ತುಂಬ ವಿವಿಡ್ಡಾಗಿ ನೆನಪಿದೆ?
ಶೂಟಿಂಗ್ ತುಂಬ ನೆನಪಿದೆ. ಜೀವನ ಚೈತ್ರ ಶೂಟಿಂಗ್ ಹೋಗಿರೋದು. ಒಡೆ ಹುಟ್ಟಿದವರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ ತಾತನ ಜೊತೆ, ಅವರ ಮಗನ ಪಾತ್ರ. ಸೊ ಆ ಇಡೀ ಶೂಟಿಂಗ್ ಜ್ಞಾಪಕ ಇದೆ. ಶಬ್ದವೇದಿ ಶೂಟಿಂಗ್ಗಳು ತುಂಬ ಜ್ಞಾಪಕ ಇದೆ. ಶೂಟಿಂಗ್ಗಳು ತುಂಬ ಜ್ಞಾಪಕ. ಆಮೇಲೆ ಜೀವನ ಚೈತ್ರ ಶೂಟಿಂಗ್ ಟೈಮಲ್ಲಿ ನಾನು ತಾತನ ಜೊತೆ ಮೈಸೂರಿಗೆ ಹೋಗಿದ್ದೆ. ಒಡೆ ಹುಟ್ಟಿದವರು ಟೈಮಲ್ಲೂ ಸಹ ಮೈಸೂರಿಗೆ ಹೋಗಿದ್ದೆ. ಸೊ ಶೂಟಿಂಗ್ಗಳು ಜ್ಞಾಪಕ ಇದೆ.
ಯಾವುದು ನಿಮಗೆ ಅಂದರೆ ನಿಮ್ಮ ಮನಸ್ಸಲ್ಲಿ ನೆನಪಲ್ಲಿ ಉಳ್ಕೊಂಡಿರೋದು ಶೂಟಿಂಗ್ ಯಾವುದು ಅಂದರೆ, ಓ ಸಿನಿಮಾ ಅಂದ್ರೆ ಇದು, ಓ ಈ ಥರ ಮಾಡ್ತಾರೆ ಅಂತ ಅನಿಸಿದ್ದು. ಅಂದರೆ ಸ್ವಲ್ಪ ಬುದ್ ಅಂದರೆ ತುಂಬ ಚಿಕ್ಕವರಿದ್ದಾಗ ಗೊತ್ತಾಗಲ್ಲ ಏನು ಅಂತ, ಆ ಒಂದು ಫೇಸ್ ಇರುತ್ತಲ್ಲ, oh this is cinema, oh this behind the ಏನೋ scene.
ಅದೇ ಒಂದು ಹೇಳ್ತೀನಿ, ಒಂದು ಇನ್ಸಿಡೆಂಟ್ ಎಲ್ಲ ಕಡೆ ಹೇಳ್ತಾ ಇದ್ದೆ. ಅದಂದ್ರೆ ಒಡೆ ಹುಟ್ಟಿದ್ರಲ್ಲಿ ನಾನು ಆ್ಯಕ್ಟ್ ಮಾಡ್ತಿದ್ದೆ ಒಂದು ಸೀನಲ್ಲಿ. ಸೊ ಅದ್ರಲ್ಲಿ ಏನಿತ್ತು ಅಂದರೆ, ತಾತ ಅವರು ಮಾಧವಿ ಅವರು ಕೂತಿರ್ತಾರೆ, ಮಧ್ಯದಲ್ಲಿ ನಾನು ಕೂತಿರ್ತೀನಿ. ಸೊ ಮಾಧವಿ ಅವರು ತಾತನಿಗೆ ಒಂದಷ್ಟು ಪ್ರಾಬ್ಲಮ್ಗಳು ಹೇಳ್ತಾನೆ ಇರ್ತಾರೆ. ಸೊ ತಾತ ಅವರು ಎದ್ದೊಟ್ಟೋಗ್ಬಿಡ್ತಾರೆ. ಅವ್ರು ಮಾಧವಿ ಅವ್ರನ್ನ ಗೊತ್ತು ನೋಡಲ್ಲ, ತಾತ ಅವರು ಎದ್ದೋಗೋದು, ಇನ್ನೂ ಮಾತಾಡ್ತಾನೆ ಇರ್ತಾರೆ. ನಾನು ಅವಾಗ ಮಗು, ನಾನು ಅವಾಗ ಚಿಕ್ಕ ಹುಡುಗ ಅಲ್ಲ. ಸೊ ಆ ಸೀನಲ್ಲಿದ್ದೆ, ಸೀನಲ್ಲಿ ಕೂತಿದ್ದೀನಿ. ನನ್ಗೇನು ತಮಾಷೆ ಅಂದರೆ, ಅವ್ರು ಎದ್ದೋದ್ರೆ ಈ ಅಮ್ಮ ಇನ್ನೂ ಮಾತಾಡ್ತಿದ್ದಾರೆ ಅಂತ ನಾನು ನಕ್ಬಿಟ್ಟಿದ್ದೀನಿ.
Okay
so ಆ ಇನ್ಸಿಡೆಂಟ್ ತುಂಬ ಜ್ಞಾಪಕಕ್ಕೆ ಬರುತ್ತೆ.
okay okay So that is being as an actor as well, you know. Okay, ನೀವು ನೋಡಿದಿರಿ ಕೂಡ ಮತ್ತು ಆ್ಯಕ್ಟಿಂಗ್ ಮಾಡಿದಿರಿ ಕೂಡ.
ಕರೆಕ್ಟ್, ಹೌದು.
ಸೊ ಕಮಿಂಗ್ ಬ್ಯಾಕ್ ಟು ondu sarala premakathe, ಇದರಲ್ಲಿ ಒಂದು ಮ್ಯೂಸಿಕಲ್ ಪಾರ್ಟ್ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಒಂದು ಹಾಡು ಎಸ್ಪೆಷಲಿ ನನಗೆ, ಅಂದರೆ ಎಲ್ಲ ಹಾಡುಗಳು ಚೆನ್ನಾಗಿವೆ, ಬಟ್ ಒಂದು ಹಾಡು ಅಂದರೆ ಒಂದು ತತ್ವ ಪದ ಏನು ಬಳಸ್ಕೊಂಡಿದ್ದೀರಲ್ಲ ನೀವು, ಯಾವ್ದು ಹೇಳಿ?
ಮೂಕನಾಗಬೇಕು.
ಹಾಂ, ತುಂಬ ಚೆನ್ನಾಗಿದೆ.
ಹೌದು,
ನೀವು ಹಾಡು ಹಾಡ್ಬೋದು ಅದನ್ನು?
ನಾನು ಅಷ್ಟು ಚೆನ್ನಾಗಿ ಆಡಲ್ಲ, ಮುಂದೆ ಆಡ್ತೀನಿ, ಟ್ರೈನ್ ಮಾಡಿ ಕ್ಲೀನಾಗಿ ಆಡ್ತೀನಿ.
ಓಕೆ.
ಹಾಂ,
ಸೊ ಆ ಹಾಡಾಗಲಿ ಅಥವಾ ಬೇರೆ ಬೇರೆ ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ. ಯಾವ್ದು ನಿಮ್ಮ ಫೇವ್ರೇಟ್ ಹಾಡು ಈ ಸಿನಿಮಾದಲ್ಲಿ?
ನನಗೆ ಫಸ್ಟ್ ಸಾಂಗ್ ತುಂಬ ಇಷ್ಟ, ನಿಯಾರಲ್ಲಿ ಆ ಸಾಂಗ್ ತುಂಬ ಇಷ್ಟ ನನಗೆ.
ನೀನ್ಯಾರೆಲೆ ನಿನಗಾಗಿಯೇ ಈ ಜೀವ ಭಾವ ಸೋಜಿಗ.
ಆಮೇಲೆ ಏನೋ ತುಂಬ ವೆರೈಟಿ ಆಫ್ ಸಾಂಗ್ಸ್ ಇದೆ ಇದರಲ್ಲಿ. ಒಂದು ಸೂಫಿ ಇದೆ, ಡುಯೆಟ್ ಇದೆ, ಏನಂತಾರೆ ಒಂದು ಡಾನ್ಸ್ ನಂಬರ್ ಇದೆ. ಸೊ ಎಲ್ಲ ಥರ ತುಂಬ ಜಾನರ್ ಸಾಂಗ್ಸ್ಗಳಿದೆ. ಆಮೇಲೆ ರೀ ರೆಕಾರ್ಡಿಂಗ್ ಕೂಡ ಒಂದು ಸೀನ್ನ ತುಂಬ ಚೆನ್ನಾಗಿ ಅಪ್ ಅಪ್ಲಿಫ್ಟ್ ಮಾಡುತ್ತೆ. ಒಂದು ಆ್ಯಕ್ಟರ್ಗೆ Music ಕೂಡ ಒಂದು ದೊಡ್ಡ ಸಪೋರ್ಟ್ ಆ್ಯಕ್ಟಿಂಗಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ್ಯಕ್ಚುಲಿ Music ಬಂದು ನಿಮ್ಮ ತುಂಬ ಮಿಸ್ಟೇಕ್ಗಳನ್ನ ಮುಚ್ಚಿಬಿಡುತ್ತೆ.
ಮುಚ್ಬಿಟ್ಟು
ಸೊ Music ಆಮೇಲೆ ವೀರ್ ಸಮರ್ಥ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯಿತು.
ಕರೆಕ್ಟ್.
ಆಮೇಲೆ ಒಂದು ಆ್ಯಕ್ಚುಲಿ ಒಂದು ಒಳ್ಳೆ ಮ್ಯೂಸಿಕಲ್ ಸಿನಿಮಾ ಕೂಡ, ಯಾಕಂದರೆ ಆಲ್ಮೋಸ್ಟ್ ಹತ್ತು ಮ್ಯೂಸಿಕಲ್ ಬಿಟ್ಸ್ ಇದೆ ಈ ಸಿನಿಮಾದಲ್ಲಿ. ಆಮೇಲೆ ಅತಿಶಯ್ ಕೂಡ ಒಂದು ಆಸ್ಪೈರಿಂಗ್ Music ಡೈರೆಕ್ಟರ್ ಈ ಸಿನಿಮಾದಲ್ಲಿ. ಸೊ ಎಲ್ಲ ತುಂಬ ಚೆನ್ನಾಗಿ ಹೊಂದ್ಕೊಂಡು ಬಂದಿದೆ.
ಹ್ಞೂ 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 ಸೊ ಜನ ನೋಡಿದವ್ರು ಏನು ಹೇಳ್ತಾ ಇದ್ದಾರೆ? What is the feedback kind of, ಯಾವುದ್ರ ಬಗ್ಗೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ?
ಅದೇ ಇದು ಜನ ಮೇನ್ ನನಗೇನು ತುಂಬಾ ಖುಷಿಯಾಗಿದೆ ಅಂದರೆ, ಒಂದು ಥಿಯೇಟರ್ಗೆ ಹೋಗಿ ಈಗ ಆ್ಯಕ್ಟರ್ಸ್ಗೆಲ್ಲರೂ ವಿಸಿಲ್ ಮಾಡ್ತಾರೆ, ಬಟ್ ಇದರಲ್ಲಿ ಒಂದು ಸಿಚುವೇಶನ್ನು ಒಂದು ಸೀನ್ಗೆ ಒಂದು ವಿಸಿಲ್ ಮಾಡಿರೋದು, ಕಿರ್ಚೋದು ನೋಡಿ ತುಂಬ ಖುಷಿ ಆಯಿತು. ಅಂದರೆ ಆ ಕಾ ಒಂದು ಒಂದು ಕ್ಲೈಮ್ಯಾಕ್ಸ್ಗೆ ಅದೊಂಥರ ಅದು ಇಂಪ್ರಾಂಪ್ಟಾಗಿ ಒಬ್ರು ಒಂದ್ಸಲಿ ಫೀಲಿಂಗ್ ಬರುತ್ತಲ್ಲ, ಓ ಇದು ಸಖತ್ತಾಗಿದೆ, ಇದು ಸೂಪರ್ ಆಗಿದೆ ಅಂತ. ಅದು ಅದು ನೋಡಿದ ತಕ್ಷಣ ಒಂದು ಶಾಕಿಂಗ್ ಮೂಮೆಂಟ್ ಅನಿಸುತ್ತೆ, ಎಲ್ಲರೂ ಥಿಯೇಟ್ರಲ್ಲಿ ಕಿರ್ಚ್ತಾರೆ ಆ ಸೀನ್ಗೆ. ಅದು ತುಂಬ ಇಷ್ಟ ಆಯಿತು. ಅದಾದಮೇಲೆ ನನಗೆ ತುಂಬ ಒಳ್ಳೆ, ತುಂಬ ಜನ ತುಂಬ ಪಾಸಿಟಿವ್ ರಿವ್ಯೂಸ್ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಕಾಮಿಡಿ ಟೈಮಿಂಗ್ಗಳು ತುಂಬ ಇಷ್ಟ ಆಯಿತು, ಆ ಫನ್ ಎಲಿಮೆಂಟ್ಸ್ ತುಂಬ ಇಷ್ಟ ಆಯಿತು. ಹೇಗೆ ಅತ್ ದೊಡ್ಡಪ್ಪ ಹೇಳಿದ ಪಾಯಿಂಟ್ ನನಗೆ ಸಖತ್ ಇಷ್ಟ ಆಯಿತು. ನಿನ್ನ ಸೊ ನೀನು ಅದೇ ಸಿನಿಮಾದಲ್ಲಿ ಬರೀ ಅತಿಶಯ್ ಥರನೇ ಕಾಣಿಸಿದ್ಯಾ, ಸೊ ನೀನೆಲ್ಲೂ ಕಾಣಿಸಲ್ಲ, ಬರೀ ಅತಿಶಯ್ ಕಾಣಿಸ್ತಾನೆ. ಆಮೇಲೆ ಅತಿಶಯ್ ಒಂದು ಹುಡುಗನಾಗಿ ಹೆಂಗಿರ್ತಾನೆ ಹಾಕ್ ಒಂದು ಹೀರೋ ಅತಿಶಯ್ ಥರ ಕಾಣಿಸಲ್ಲ, ಬಟ್ ಅತಿಶಯ್ ಒಂದು ನಾರ್ಮಲ್ ಹುಡುಗನ ಥರ ಕಾಣಿಸ್ತಾನೆ. ಅದು ನಂಗೆ ತುಂಬ ಇಷ್ಟ ಆಯಿತು ಅಂತ ಅದು ಕೇಳಿ ತುಂಬ ಖುಷಿ ಆಯಿತು. ತುಂಬ ಒಳ್ಳೆಯ ರೆಸ್ಪಾನ್ಸ್ಗಳು ಬಂತು.
Very nice. ಇಬ್ಬರು ಹೀರೋಯಿನ್ಗಳು ಯಾರು ಇಷ್ಟ ನಿಮಗೆ?
ಇಬ್ಬರು ಇಷ್ಟ, ಇಬ್ಬರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, <laughs> ಇಬ್ಬರು ತುಂಬ ಇಷ್ಟ.
ಓಕೆ,
ಸ್ವಾದಿಷ್ಟ ಆಮೇಲೆ ಮಲ್ಲಿಕಾ ಇಬ್ಬರು ಅವ್ರವ್ರ ಪಾರ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಬ್ಬರು ಇಷ್ಟ ನನಗೆ.
ನಿಮ್ಮ ನಿರ್ಮಾಪಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಮೈಸೂರು ರಮೇಶ್ ಅವ್ರ ಮೊದಲನೇ ಸಿನಿಮಾ ಅಂತ ಅನ್ಕೋತೀನಿ.
ಹಾಂ, ಅವ್ರ ಮೊದಲನೇ ಸಿನಿಮಾ ಮೈಸೂರು ರಮೇಶ್ ಅವರು ಅಂತ ಸುನಿ ಅವರಿಂದನೇ ನಾನು ಮೀಟ್ ಮಾಡಿದ್ದವ್ರನ್ನ.
ಹಾಂ ಹಾಂ
ಅವ್ರಿಗೆ ತುಂಬ ಪ್ಯಾಷನ್ ಇದೆ. ನನಗೆ ಮೇಯ್ನ್ ಅಂದರೆ ಪ್ರೊಡ್ಯೂಸರ್ಗೆ ಸಿನಿಮಾದಲ್ಲಿ ಪ್ಯಾಷನ್ ಇರಬೇಕು, ಆಮೇಲೆ ಅವ್ರಿಗೆ ಆ ಸ್ಟೋರಿ ತುಂಬ ಇಷ್ಟ ಆಗಬೇಕು. ಸೊ ಅವ್ರಿಗೆ ಒಂದು ಸ್ಟೋರಿ ತುಂಬ ಇಷ್ಟ ಆಗಿ ಇದು ನನ್ನ ಸಿನಿಮಾ ಅಂತ ಅವ್ರಿಗೆ ಅನಿಸಿದ್ರೆ ಆ ಸಿನಿಮಾಗೆ ಎಷ್ಟು ಬೇಕೋ ಅಷ್ಟು ಕೇಳದೆ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್
ಸೊ ಅವ್ರಿಗೆ ಏನಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನೊಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಸಖತ್ ಆಸೆ ಇತ್ತು. ಸೊ ಈ ಸಿನಿಮಾಗೆ ಸಾಕಷ್ಟು ಈಗ ಆ್ಯಕ್ಚುಲಿ ಒಂದು ಈ ಸಿನಿಮಾದಲ್ಲಿ ಒಂದು ರೀರೆಕ್ ರೀರೆಕ್ ಒಂದು ಆರ್ ಆರ್ ನಡೀತಾ ಇತ್ತು, ಫೈನಲ್ ಆರ್ ಆರ್. ಸೊ ಅಲ್ಲೊಂದು ಮ್ಯೂಸಿಕಲ್ ಬಿಟ್ಟಿತ್ತು ಒಂದು ಸೀನಲ್ಲಿ. ಸೊ ಇವರಲ್ಲಿ Music ಡೈರೆಕ್ಟರ್ಗೆ ಆಮೇಲೆ ಡೈರೆಕ್ಟರ್ಗೆ ಇಬ್ರಿಗೂ ಇಲ್ಲ ಇಲ್ಲಿ ಮ್ಯೂಸಿಕಲ್ ಬಿಟ್ಟು ಬೇಡ, ಒಂದು ಸಿಂಗರ್ ಕರ್ಸ್ ಕರೆಸಿ ಹಾಡ್ಸೋಣ ಪರವಾಗಿಲ್ಲ ಅಂದ್ಬಿಟ್ಟು ಒಂದು ಸಿಂಗರ್ನ ಕರೆಸಿ ಆ ಮ್ಯೂಸಿಕಲ್ ಬಿಟ್ಟನ್ನ ಚೇಂಜ್ ಮಾಡಿ ಒಂದು ಸಾಂಗೇ ಹಾಡ್ಸಿದ್ರು.
ಓಕೆ ಹ್ಞೂ ಹ್ಞೂ
ಸೊ ಅವ್ರಿಗೆ ಅಷ್ಟು ಪ್ಯಾಷನೇಟ್ ಸಿನಿಮಾ ಮೇಲೆ, ಆಮೇಲೆ ಒಂದು ಈ ಮೂವಿ ಮೇಲೆ ತುಂಬ ಸಪೋರ್ಟಿವ್ ಆಗಿದ್ದಾರೆ, ತುಂಬ ಹೆಲ್ಪ್ಫುಲ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಒಂದು ಪ್ರೊಡ್ಯೂಸರ್ ಆಗಿ ಏನೇನು ಮಾಡ್ಬೇಕು ಎಲ್ಲ ಮಾಡಿದ್ದಾರೆ.
ಆ ಥರ ಪ್ಯಾಷನೇಟರ್ ಸಿನಿಮಾ ಮೇಕರ್ಸ್, ಪ್ರೊಡ್ಯೂಸರ್ಸ್ ಬರಬೇಕು ಮತ್ತು ಅವ್ರು ಉಳ್ಕೊಳ್ಬೇಕು.
ಅವ್ರು ಉಳ್ಕೊಳ್ಬೇಕು, correct.
Yes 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 so thanks very much Vinay, ನಮ್ಮ ಜೊತೆ ಮಾತಾಡೋದಕ್ಕಾಗಿ.
Thank you.
ನನಗೆ ಒಂದು ಸ್ವಲ್ಪ ಸರ್ಪ್ರೈಸ್ ಕೂಡ ನೀವು, ಯಾಕೆ ಅಂದರೆ ನಿಮ್ಮ ಬಗ್ಗೆ ಶೈ, ಡೌನ್ ಟು ಅರ್ತ್ ಅಂತ ಎಲ್ಲ ಹೇಳಿದ ಮೇಲೆ ಮಾ ಎಷ್ಟು ಮಾತಾಡ್ತಾರೆ ಅಂತಲೂ ಕೂಡ ನಮಗೊಂದು ಭಯ ಇರುತ್ತೆ. But you spoke so well, ತುಂಬ ಚೆನ್ನಾಗಿ ಆರ್ಟಿಕ್ಯುಲೇಟ್ ಮಾಡಿದ್ರಿ, ನಿಮ್ಮ ಮನಸ್ಸಲ್ಲಿ ಏನಿದೆ ತುಂಬ ಚೆನ್ನಾಗಿ ನೀವು ಹೇಳಿದ್ರಿ.
ಹಾಂ,
I really I am really happy you spoke so well.
thank you thank you thank you.
So thanks very much ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ಮತ್ತು ಒಳ್ಳೆ ಸಿನಿಮಾಗಳನ್ನ ಮಾಡ್ತಾ ಹೋಗಿ, ಎಕ್ಸ್ಪ್ಲೋರ್ ಮಾಡಿ ಒಳ್ಳೆ ಸಿನಿಮಾಗಳನ್ನ ಕೊಡಿ. ನಾನು ಜನರ ಮಧ್ಯೆ ಅಂದರೆ ನಾನು ಕೂತ್ಕೊಂಡಾಗ ಏನೋ ಜನ, ನಮ್ಮ ಕನ್ನಡ ಜನ ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ ಅಂತಂದರೆ ಅವ್ರು ಚೆನ್ನಾಗಿರೋದು ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ, ಚೆನ್ನಾಗಿಲ್ದಿರೋದಕ್ಕೆ ಬಗ್ಗೆ ಸುಮ್ಮನೆ ಇರ್ತಾರೆ, ಅಷ್ಟೊಂದೇನು ಹೇಳಕ್ಕೆ ಹೋಗಲ್ಲ.
Correct,
Okay, unless you meet them in person, otherwise they will not tell. So ಆ ಥರ ಒಂದು ಬ್ಯೂಟಿಫುಲ್ ಮನಸ್ಸಿನ ಆಡಿಯನ್ಸ್ ನಮಗೆ ಸಿಕ್ಕಿದ್ದಾರೆ.
ಖಂಡಿತ.
ಅದಕ್ಕಂತೂ ನಿಮ್ಮ ಅದರಲ್ಲೂ ನಿಮಗೆ ಆಲ್ ಅಂದರೆ ನಿಮಗೆ ಒಂದು ಸೆಟ್ ಆಡಿಯನ್ಸ್ ರೆಡಿ ಇರ್ತಾರೆ ನಿಮ್ಮ ನೋಡೋಕ್ಕೆ. ಓ, ವಿನಯ್ ರಾಜ್‌ಕುಮಾರ್ ಅವ್ರು ಮಾಡ್ತಾ ಇದ್ದಾರೆ ಅಂತಂದರೆ ಅಲ್ವಾ? So that's a huge responsibility and that's ಒಂದು ಒಂದು ಖುಷಿ ವಿಚಾರ ಕೂಡ ನಿಮಗೆ.
ಹಾಂ, ಹೌದು.
ಸೊ ಹಿಂಗಾಗಿ ಸೊ ಎಲ್ರಿಗೂ ಇಷ್ಟ ಆಗೋ ಥರ ಎಲ್ರಿಗೂ ಇಷ್ಟ ಆಗೋ ಥರ ಹಿಟ್ ಆಗೋ ಥರ ಎಲ್ಲ ಭಾಷೆ ನೋಡೋ ಥರ ಸಿನಿಮಾಗಳು ಮಾಡಿ ಅಂತ ನಾನು ಹಾರೈಸ್ತೀನಿ.
Thank you, thank you so much. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
Thank you thank you Vinay, thank you. So ಸ್ನೇಹಿತರೆ, ಇದು ವಿನಯ್ ರಾಜ್‌ಕುಮಾರ್ ಅವ್ರ ಜೊತೆಗಿನ ಮಾತುಕತೆ.
ನಾನು ಇದೇ ಮೊದಲನೇ ಬಾರಿಗೆ ಅವ್ರಿಗೆ ಒನ್ ಟು ಒನ್ ನಾನು ಮಾತಾಡಿದ್ದು. ಇದಕ್ಕಿಂತ ಮುಂಚೆ ಒಂದು ಸಲ ಭೇಟಿಯಾಗಿದ್ದು, ತುಂಬ ಶಾರ್ಟ್ ಭೇಟಿ, ಅವ್ರಿಗೆ ನೆನಪಿರ್ಲಿಕ್ಕಿಲ್ಲ. ಸೊ ಅದಾದಮೇಲೆ ನಂಗೆ ಸಿಕ್ಕಿರಲಿಲ್ಲ. ಬಟ್ ನಂಗೆ ತುಂಬ ಖುಷಿ ಆಯಿತು ವಿನಯ್ ರಾಜ್‌ಕುಮಾರ್ ಜೊತೆಗೆ ಮಾತಾಡಿದ್ದು, ಯಾಕೆಂದರೆ ತುಂಬ ಅವ್ರು ಚೆನ್ನಾಗಿ ಮಾತಾಡಿದರು. ಸೊ ನಿಮಗೂ ಕೂಡ ಇದು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರ ಸಿನಿಮಾ ಮಾಡಿರೋ ಅವ್ರು ಮಾಡಿರೋಂಥ ಸಿನಿಮಾ ಒಂದು ಸರಳ ಪ್ರೇಮ ಕಥೆ ತುಂಬ ಚೆನ್ನಾಗಿ ಸುನಿ ಅವರು ನಿರ್ದೇಶನ ಮಾಡಿದ್ದಾರೆ. ಒಂದಷ್ಟು ಎಲಿಮೆಂಟ್ಗಳನ್ನ ಇಟ್ಕೊಂಡು ನಾನು ಸುನಿ ಅವ್ರ ಜೊತೆ ಮಾತಾಡ್ತಾ ಹೇಳಿದೆ, ಸಸ್ಪೆನ್ಸ್ ಅನ್ನೋದು ಲೈಫಲ್ಲಿ ಹೇಗಿರುತ್ತೆ ಅನ್ನೋದು ಅಂತಂದರೆ ನಮ್ಗೆ ಯಾವ ಥರ ಹುಡುಗಿ ಬೇಕು ಅನ್ನೋದು ನಮಗೆ ಗೊತ್ತಿರಲ್ಲ ಎಷ್ಟೋ ಸಲ. ಆ ಒಂದು ಅಸ್ಪಷ್ಟ ಕಲ್ಪನೆ ಇರುತ್ತೆ. ಆ ಒಂದು ಅಸ್ಪಷ್ಟ ಕಲ್ಪನೆಯ ಕಲ್ಪನೆ ಹಿಂದೆ ಬೆನ್ನತ್ತು ಹೋಗುವಂಥ ಹುಡುಗನ ಪಾತ್ರವನ್ನು ವಿನಯ್ ರಾಜ್‌ಕುಮಾರ್ ಅವ್ರು ಮಾಡಿದ್ದಾರೆ. ಸೊ ಆ ಹುಡುಗಿ ಸಿಗ್ತಾಳ ಅತಿಶಯ್ಗೆ, ಅಂದರೆ ವಿನಯ್ ರಾಜ್ಕುಮಾರ್ಗೆ ಸಿನಿಮಾದಲ್ಲಿ ಅನ್ನೋದನ್ನು ನೀವು ಸಿನಿಮಾದಲ್ಲೇ ನೋಡಿ, ಥಿಯೇಟ್ರಲ್ಲೇ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ನೋಡ್ತಾರೆ ಕನ್ನಡ ಚಿತ್ರಗಳನ್ನ. ನಮಸ್ಕಾರ.